ಗಂಧದ ಗುಡಿಲಿ ಅಪ್ಪು ಒಂದ್ ಆನೆ ಮರಿನ ಆಸೆ ಮಾಡ್ತಾರಲ್ವಾ, ಅದೇ ಆನೆ ಇದು, ಪುನೀತ ಅಂತ. ಬೆಂಗಳೂರಿನಿಂದ ಬೆಳಬೆಳಗ್ಗೆ ಊರಿಗೆ ಹೊರಟ್ರೆ ಹುಡುಗರೆಲ್ಲ ಸೆಕ್ರೆ ಬೈಲಲ್ಲಿ ಆನೆ ನೋಡ್ಬೇಕು ಅಂದ್ರು. ಆನೆ ತೋರ್ಸೋವಾಗ್ಲೇ ಮನೆಯಿಂದ ಎಲ್ಲಿದ್ದೀರಾ ಅಂತ ಕಾಲ್ ಬಂತು. ಹುಡುಗರ್ ಗಲಾಟೆ ಕೇಳಿ ಬರ್ತಾ ಆಯ್ನೂರಲ್ಲಿ ತಾಯ್ತಾ ಕಟ್ಟಿಸ್ಕೊಂಡ್ ಬಾ ಅಂತ ಆರ್ಡರ್ ಆಯ್ತು. ತಾಯ್ತಾ ಕಟ್ಟಿಸ್ಕೊಂಡು ಮನೆಗ್ ಹೋಗೋ ದಾರಿಲಿ ನಮ್ಮೂರ್ ತಿಮ್ಮಣ್ಣ ನಗ್ನಕ್ಕೊಂಡೇ ಬಂದು ಶಾಕಿಂಗ್ ವಿಷಯ ಹೇಳ್ದ. ಗೌಡ್ರು ಫೋನ್ ಮಾಡಿದ್ರು, ನಿಮ್ಮನೆ ಹೀಟಿಗ್ ಬಂದ್ ಸಣ್ಣೆಮ್ಮೆ ಮನೆ ಬಿಟ್ಟು ಒಂದ್ ವಾರ ಆದ್ರೂ ಇನ್ನೂ ಬಂದಿಲ್ಲ ಅಂತ. ಬೈದುವೆ, ಚಳಿಗಾಲ ಬಂದ್ರೆ ಎಮ್ಮೆ ಹೀಟಿಗ್ ಬಂದು ಕೋಣ ಹುಡ್ಕೊಂಡ್ ಹೋಗೋದು ಮಲ್ನಾಡಲ್ಲಿ ಮಾಮೂಲಿ. ಆದ್ರೆ ಹೋದ್ ಎಮ್ಮೆ ವಾರ ಆದ್ರೂ ಬಂದಿಲ್ಲ ಅಂದ್ರೆ ತಲೆ ಬಿಸಿ ವಿಷಯನೇ. ಕನ್ನಂಗಿಗ್ ಹೋಗಿ ಎಣ್ಣೆ ಶಾಪಿಂಗ್ ಮಾಡ್ಕೊಂಡ್ ಬರ್ತಿದ್ರು, ನಿಮ್ಮನೆ ಎಮ್ಮೆನೆ ಹುಡುಕ್ತಿದ್ದೆ ಪುಟ್ಟಣ್ಣ ಅಂತ ನಾಗಪ್ಪಣ್ಣ ಬರೋ ದಾರಿಲೇ ಬಿಲ್ಡಪ್ ಕೊಟ್ಟ. ಇರೋ ಎರಡ್ ದಿನಾನು ಅಪ್ಪ ಎಮ್ಮೆ ಹುಡ್ಕೋ ಟಾಸ್ಕ್ ಕೊಡ್ತಾರಲ್ಲಪ್ಪ ಅಂತ ತಲೆ ಬಿಸಿಲೆ ಮನೆಗ್ ಹೋಗಿ ಕೊಟ್ಗೆ ನೋಡಿದ್ರೆ ಸಣ್ಣೆಮ್ಮೆ ಕಟ್ಟೋ ಜಾಗ ವಾರದಿಂದ ಖಾಲಿ ಇತ್ತು. ನಮ್ ದೊಡ್ಡೆಮ್ಮೆ ಮೇಯಕ್ಕೂ ಹೋಗ್ದಿತ್ತಿ ಆಗಾಗ ಕೊಟ್ಗೆ ಹತ್ರ ಬಂದು ನನ್ ಪಾರ್ಟ್ನರ್ ಎಲ್ ಹೋದ್ಲು ಅಂತ ಆಯ್ಗರಿತಿದ್ಲು. ಅಡ್ಕೆ ಸುಲ್ತಾ ಆಲ್ಮೋಸ್ಟ್ ಮುಗೀತುಂಟು. ಈ ಸಲ ಮಳೆಗೆ ಅಡ್ಕೆ ಕಮ್ಮಿ, ಕಾಳ್ಮೆಣ್ಸ್ ಬಳ್ಳಿ ಉಳಿದ್ರೇನೆ ಹೆಚ್ಚು ಬಿಡಿ. ಆದ್ರೂ ಅಡ್ಕೆ ಸುಲ್ತ ಮುಗಿಯೋ ಟೈಮ್ನಲ್ಲಿ ಕರ್ಗಟ್ಲಿಗೆ ವ್ಯವಸ್ಥೆ ಮಾತ್ರ ಜೋರಾಗಿ ನಡೀತಾ ಇದ್ರು ಎಮ್ಮೆ ಬಂದಿಲ್ವಲ್ಲ ಅನ್ನೋದೇ ಎಲ್ರಿಗೂ ಬೇಜಾರು. ಅಲ್ಲಿಗೆ ಮಾರನೇ ದಿನಾನೇ ನಾಗಪ್ಪಣ್ಣನ್ ಜೊತೆ ಟೀಮ್ ಮಾಡ್ಕೊಂಡು ಎಮ್ಮೆ ಹುಡ್ಕೋಕ್ ನಾನು ರೆಡಿ ಆದೆ. ಬೈದವೆ, ಎಮ್ಮೆ ಸಿಕ್ತಾ ಮುಂದಕ್ ನೋಡಿ ಅತ್ತ.